ಹಾಯ್, ನಾನು ನಿಮ್ಮ ಪ್ರೀತಿಯ Sindhu, Tarle with Sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಾತಾಡೋದಕ್ಕೆ ಹೊರಟಿರುವಂತಹ ವಿಚಾರ ಎಲ್ಲರೂ ಪೇರೆಂಟ್ಸ್ ದಯವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಬಗ್ಗೆ ಒಂದಷ್ಟು ಒಳ್ಳೊಳ್ಳೆ ಮಾತುಗಳಾಡ್ತಾ ಇದ್ದೀನಿ. ನಿಮ್ಮ ಬಗ್ಗೆ ಯಾರು ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾನು ನಿಮ್ಮ ಜೊತೆ ನಿಮ್ಮ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳಿ ಬಂದಿದ್ದೀನಿ. ದಯಮಾಡಿ ಕೇಳಿಸ್ಕೊಳ್ಳಿ. ಏನು ಟಾಪಿಕ್ಕು ಅಂತೀರಾ? ಮಕ್ಕಳ values ತಂದೆ ತಾಯಿಗಳಿಗೆ ಫುಲ್ಲು ಟೆನ್ಷನ್ನು ಟೆನ್ಷನ್ನೋ ಟೆನ್ಷನ್ನು ಅನ್ನೋ ಥರ ಇದೆ ಜೀವನ. ಈಗಿನ ಜನ್ರೇಷನ್ ಮಕ್ಳುಗಳ ಜೊತೆ ಮಾತಾಡೋಕ್ಕೆ ಹೋದ್ರಂತೂ ನಮಗೆ ತಲೆ ಕೆಡಿಸಿ ಹುಳ ಬಿಟ್ಟು ನಡೀರಿ ಅತ್ತ ಅಂತೇಳಿ ಕಳಿಸ್ಬಿಡ್ತವೆ. ಏನು ಸಿಂಧು ಹಿಂಗಂತ ಇದ್ದಾಳೆ, ಈಗಿನ ಮಕ್ಳುಗಳೆಲ್ಲ ಹಂಗಾದ್ರೆ ಕೆಟ್ಟವರು ಅಂತನಾ? ದಯವಿಟ್ಟು ಅಲ್ಲ. ಈಗಿನ ಮಕ್ಳುಗಳು ಎಷ್ಟು ಫಾಸ್ಟ್ ಇದ್ದಾರೆ ಅಂದರೆ ನಾನು ತುಂಬ ಹಿಂದೆ ಉಳ್ಕೊಬಿಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಏನು ವಾದ ಮಾಡ್ತವೆ ಗುರು ಮಕ್ಳುಗಳು, ಏನು ಓದ್ತವೆ ಓದ್ತವೆ ಓದ್ತಾನೇ ಇರ್ತವೆ. ಅದು ಏನು ಓದ್ತವೋ ನನಗಂತೂ ಗೊತ್ತಿಲ್ಲ. ಇನ್ನು ಕೆಲವು ನೋಡಬೇಕು, ಮೊಬೈಲ್ ಅನ್ನೋದನ್ನು ಕಂಡಿಡ್ದಿರೋನಿಗೆ ಗೊತ್ತಾಗ ಗೊತ್ತಾಗೋದಕ್ಕೆ ಸ್ವಲ್ಪ ದಿನ ಆಯ್ತೇನೋ, ಆದರೆ ನಮ್ಮ ಮಕ್ಳುಗಳೆಲ್ಲ ಮೊಬೈಲ್ ಅನ್ನೋದನ್ನು ಅಳ್ದು ತೂಗಿ ಬಿಸಾಡ್ತಾವ್ರೆ ತಗಂತೂ. ಯಾವ ಮಟ್ಟಕ್ಕೆ ಅಂದರೆ ಮೊಬೈಲ್ ಕೊಡ್ತೀಯಾ ಇಲ್ಲ ನಿನ್ನನ್ನು ಆಚೆ ಕಳಿಸ್ಲಾ ಅನ್ನೋ ಮಟ್ಟಕ್ಕೆ ಅಡಿಕ್ಟ್ ಆಗ್ತಾಯಿದ್ದಾರೆ. ಇಂಥದ್ದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗಮನಿಸಿ ಅಂತ ಹೇಳೋದು ಹೇಳ್ತಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಪಾರ್ಟ್, ಬರೀ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಕೊಡ್ತಾವಳೆ ಸಿಂಧು ಅಂತೀರಾ? ಇಲ್ಲಪ್ಪ, ಪೇರೆಂಟ್ಸ್ಗಳಿಗಂತೂ ಭಯಂಕರ ಕಂಪ್ಲೇಂಟ್ ಕೊಡ್ತೀನಿ ನಾನು. ಯಾಕಪ್ಪ ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡ್ತೀರಿ ಅಂತೀರಾ? ಹೌದು ಕಣ್ರಿ, ನಿಮ್ಮ ಜೀವನ ಬದುಕು ಅನ್ನೋದನ್ನು ಅನಿವಾರ್ಯ ಮಾಡಿ ಇಟ್ಕೊಬಿಟ್ಟಿದ್ದೀರಾ. ದುಡ್ಡು ಸಂಪಾದನೆ ಭವಿಷ್ಯವನ್ನು ರೂಪಿಸುತ್ತೆ ಅನ್ನೋದಕ್ಕೋಸ್ಕರ ಸಂಪಾದನೆಯ ದಾರಿಯಲ್ಲಿ ಒಂದು ಫ್ಯಾಮಿಲಿ ಇದೆ, ನಿಮ್ಗೆ ಮಕ್ಕಳಿದೆ, ನಿಮ್ಮದೇ ಆದ ಕುಟುಂಬ ಇದೆ ಅನ್ನೋದನ್ನು ಮರೀತಾ ಇದ್ದೀರಾ. ದಯವಿಟ್ಟು ಫ್ಯಾಮಿಲಿ, ನಿಮ್ಮ ಮಕ್ಕಳ ಬಗ್ಗೆ ನೀವು ಒಂದು ಬಾರಿ ಯೋಚಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮಕ್ಕಳು ರ್ಯಾಂಕ್ ಆಗೋಕ್ಕೆ ಸಾಧ್ಯ ಇಲ್ಲ, ಹಂಗಂತೇಳಿ ಯಾವುದೂ ಆಗಲ್ವಾ? ಹಾಗೇ ಆಗುತ್ತವೆ. ಎಲ್ಲ ಮಕ್ಳುಗಳು ರ್ಯಾಂಕೇ ಆಗಲಿ, ನಾನು ಅದನ್ನು ಬಯಸ್ತೀನಿ. ಹಾಗಂಥೇಳಿ ಹಿಂಸೆ ಕೊಡಬೇಡಿ ದಯವಿಟ್ಟು, ಅವಕ್ಕೊಂದಷ್ಟು ಒತ್ತಡ ಕೊಡಬೇಡಿ. ಇತ್ತೀಚೆಗಂತೂ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಮೊಬೈಲನ್ನು ದಯಮಾಡಿ ದಯಮಾಡಿ ಕಡಿಮೆ ಮಾಡಿ. ಈ ನಮ್ಮ ಮಕ್ಳುಗಳಲ್ಲಿ ಏನಪ್ಪ ಅಂತಂದರೆ, ಫ್ರೀ ಫೈಯರ್ ಗೇಮ್ಗೆ ಇರೋಷ್ಟು ಇಂಟ್ರೆಸ್ಟು ಕುಂಟೆಪಿಲ್ಲೆ ಆಡೋಣ ಬಾ, ಕೋಲಾಟ ಆಡೋಣ ಬಾ, ಅಳ್ಗುಣಿ ಆಟಗಳನ್ನು ಆಡೋಣ ಬಾ ಅಂತಂದರೆ ಅದು ಒಂದು ಗೇಮಾ ಛೀ ಅಂತವೆ. ಫ್ರೀ ಫೈಯರ್ ಆದರೆ ನೋಡಪ್ಪ ಇದು ಇದ್ದೇ ಗೇಮ್ ಅಂದರೆ ಅನ್ನೋ ಥರ ಇರ್ತವೆ. ದಯವಿಟ್ಟು ಮಕ್ಳುಗಳ ಬಗ್ಗೆ ಮೊಬೈಲ್ ಅಳವಡಿಸೋದನ್ನು, ಅಡಿಕ್ಟ್ ಮಾಡೋದನ್ನು ದಯಮಾಡಿ ಕಡಿಮೆ ಮಾಡಿ. ಇನ್ನೊಂದೇನೆಂದರೆ, ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ, ಅದರಲ್ಲೂ ಅಕ್ಕ ತಂಗಿ ಅನ್ನೋದು ಒಂಚೂರು ಬೆಳೆಸ್ರಿ, ಅದು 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 ಆ ಥರದ್ದೊಂದು ರಿಲೇಷನ್ಶಿಪ್ ಇದೆ ನಿಮಗೂ ಕೂಡ ಅಂತ ಅನ್ನೋದನ್ನು ಹೇಳ್ರಿ ಅಂತ ಜಗತ್ತು ಬಂದ್ಬಿಟ್ಟಿದೆ ಇವಾಗ ಅನಿವಾರ್ಯ. ನಮ್ಮನ್ನು ನಾವೇ ಗುರುತಿಸ್ಕೋಬೇಕು, ಬೇರೆ ಯಾರೂ ಗುರುತಿಸ್ಕೊಳ್ಳಲ್ವಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಕ್ಕ ಇದ್ದಾಳೆ, ಅಜ್ಜಿ ಇದ್ದಾರೆ, ತಾತ ಇದ್ದಾರೆ. ಅಜ್ಜಿ ಸಖತ್ತಾಗಿ ಕಥೆ ಹೇಳ್ತಾರೆ, ತಾತ ಒಳ್ಳೊಳ್ಳೆ ನೀತಿ ಪಾಠಗಳು ಹೇಳ್ತಾರೆ, ಒಳ್ಳೊಳ್ಳೆ ಊರುಗಳನ್ನು ನೋಡ್ಕೊಬಂದವರು ಅದ್ರ ಬಗ್ಗೆ ಒಂದಷ್ಟು ಹೇಳ್ಕೊಡ್ತಾರೆ. ಇಂಥದ್ದನ್ನು ಒಂದು ಸ್ವಲ್ಪ ಮೌಲ್ಯಗಳನ್ನು ಅವ್ರ ಜೊತೆ ಬಿಡಿ ನಿಮ್ಮ ಮಕ್ಳುಗಳನ್ನು. ಅಜ್ಜಿ ತಾತ ಇಂತಹ ಬಾಂಡಿಂಗನ್ನು ಬೆಳೆಸಿ ದಯಮಾಡಿ. ಇನ್ನೊಂದು ಕಲಿಕೆ ಅನ್ನೋದನ್ನು ಮಾಡಿಸಿ ದಯಮಾಡಿ. ಈಗಿನ ಜನ್ರೇಷನ್ ಅಥವಾ ಈಗಿನ ಕಾಂಪಿಟೇಷನ್ ವರ್ಲ್ಡ್ಗೆ ಎಜುಕೇಷನ್ ಮೋಸ್ಟ್ ಇಂಪಾರ್ಟೆಂಟ್. ಹಾಗಂತೇಳಿ ಮೋಸ್ಟ್ ಇಂಪಾರ್ಟೆಂಟ್ ಜೊತೆಗೆ ಮೋಸ್ಟ್ ಎನ್ವೈರ್ನಮೆಂಟ್ ಕೂಡ ಅಳವಡಿಸಿ. ನಿಮ್ಮ ಮನೇಲಿ ಯಾವಾಗಲೂ ಜಗಳ ಆಡ್ತಾಯಿದ್ರೆ ಪಾಪ ಮಕ್ಳುಗಳು ಜಗಳ ಬಿಟ್ಟು ಇನ್ನೇನು ರೀ ಕಲಿತವೆ, ಎರಡು ಪ್ರೀತಿ ಮಾತಾಡ್ತಾವ ಅವು? ಹಾಗಂತೇಳಿ ಯಾವಾಗಲೂ ಮುದ್ದು ಮಾಡ್ತಾಯಿದ್ರೆ ಅವು ಹಠ ಕಲಿಯೋದನ್ನು ಬಿಟ್ಟು ಇನ್ನೇನು ಒಳ್ಳೆ ಮಾತಾ ಕಲಿತಾವವು? ಯಾವಾಗ್ಲೂ ಔಟ್ಸೈಡೇ ನೀವಿದ್ದು ಮನೆಯೊಳಗೇ ಇದ್ದಾಗ ಮಕ್ಳುಗಳಿಗೆ ಅಲೋನ್ನೆಸ್ಸು ಅಥವಾ ಒಂಟಿತನ ಅನ್ನೋದು ಕಾಡೋಕ್ಕೆ ಶುರುವಾದಾಗ ಅಜ್ಜಿ ತಾತ ಅಕ್ಕ ತಂಗಿ ಜಗತ್ತಲ್ಲಿ ಫ್ರೆಂಡ್ಸು ಇದ್ದಾರೆ ಅನ್ನೋ ರಿಲೇಷನ್ಶಿಪ್ values ಗೊತ್ತಾಗುತ್ತಾ? ದಯಮಾಡಿ ಇವೆಲ್ಲವನ್ನು ಗಮನಿಸಬೇಕು. ನಿಮ್ಮ ಮಕ್ಕಳುಗಳ ಜೊತೆ ನೀವೇ ಒನ್ ಅವರ್ ಲೈ ಟೈಮ್ ಸ್ಪೆಂಡ್ ಮಾಡಿ. ಅವ್ರಿಗೇನು ಇಷ್ಟ ಬಿಡಿ, ಏನು ಆಟ ಆಡ್ತಾಯಿದ್ದಾರೆ ಗಮನಿಸಿ, ಏನು ಕಲ್ತಿಲ್ಲ ಕಲಿಸಿ. ಏನು ಆ ಮಕ್ಳುಗಳಿಗೆ ಎಜುಕೇಷನ್ ಆಗಲಿ, ಎನ್ವೈರ್ನಮೆಂಟ್ ಆಗಲಿ, ಅಥವಾ ನಾವು ಏನನ್ನು ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅದೆಲ್ಲಕ್ಕೂ ಪೂರಕ ವಾತಾವರಣದ ಜೊತೆಗೆ ಬೆಂಬಲ ಕೊಡಿ. ಹಾಗೆ ಹಿಂದೆ ನಿಂತು ಒಂದು ಬಾರಿ ಗಮನಿಸಿ. ಆಗ ಮಾತ್ರ ನಮ್ಮ ಮಕ್ಕಳು values ಅನ್ನೋದ್ರ ಬಗ್ಗೆ ಎಷ್ಟು ಕಲಿತಾರೆ, ನಾವ್ಯಾಕೆ tension ಅನ್ನೋದನ್ನು ನಿಲ್ಲಿಸ್ಬೇಕು ಅಂತ ಅನ್ಕೋತೀವಿ. ಇವೆಲ್ಲ ಬಹಳ ಮುಖ್ಯ. Tension life ತೊಲಗಿಸ್ಬಿಡಿ ಗುರು, ಆದಷ್ಟು ಪೀಸ್ಫುಲ್ ಲೈಫ್ನ ಲೀಡ್ ಮಾಡೋಣ. ಶಾಂತಿಯುತವಾದ ಬದುಕನ್ನು ಕಾಣಬೇಕು ಅಂದರೆ ನಿಮ್ಮ ಮಕ್ಕಳ ಜೊತೆ ನಾಲ್ಕು ಮಾತು, ನಾಲ್ಕು ಅವರ್ ಟೈಮ್ ಸ್ಪೆಂಡು. ಇಷ್ಟೊತ್ತು ನನ್ನ ಹರಿಕತೆ ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು, ಧನ್ಯವಾದಗಳು. Thank you.